ನಮಸ್ಕಾರ. ಅಕ್ಷಯ ತೃತೀಯ ಮೇ 10ನೇ ತಾರೀಕು ಶುಕ್ರವಾರ ಬಂದಿದೆ. ತೃತೀಯ ತಿಥಿ ರೋಹಿಣಿ ನಕ್ಷತ್ರ ಇದೆ. ತೃತೀಯ ತಿಥಿ ಬಂದು ಏಳ್ಗೆ ಅಭಿವೃದ್ಧಿಯ ಸಂಕೇತ. ರೋಹಿಣಿ ನಕ್ಷತ್ರ ಬಂದು ಸಾಕ್ಷಾತ್ ಕೃಷ್ಣ ಪರಮಾತ್ಮ ಹುಟ್ಟಿರೋ ನಕ್ಷತ್ರ. ವಾರ ಬಂದು ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿಯ ವಾರ. ಆ ದಿನ ಬೆಳ್ಳಿ ಬಂಗಾರ ಪರ್ಚೇಸ್ ಮಾಡೋರು, ಖರೀದಿ ಮಾಡೋರು ಮಾಡ್ಕೊಳ್ಳಿ. ಬೆಳ್ಳಿ ಬಂಗಾರ ಪರ್ಚೇಸ್ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಶಕ್ತಿ ಇಲ್ಲ, ಕೊಂಡ್ಕೊಳಕ್ಕಾಗಲ್ಲ ಅನ್ನುವವರು ಅವತ್ತಿನ ದಿನ ಹೆಸರು ಕಾಳು, ತೊಗರಿಬೇಳೆ, ಸಕ್ಕರೆ, ಹಾಲು, ಮೊಸರು, ಬೆಲ್ಲ, ಅಕ್ಕಿ ಮನೆಗೆ ತೊಗೊಂಬನ್ನಿ. ಮನೆಗೆ ತರುವ ಸಂದರ್ಭದಲ್ಲಿ ಓಂ ಅಮೃತಾಲಕ್ಷ್ಮೀ ನಮಃ, ಓಂ ಅಮೃತಾಲಕ್ಷ್ಮೀ ನಮಃ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಜೊತೆಗೆ ಕಬ್ಬಿನ ಜ್ಯೂಸು ಮನೆಗೆ ತಗೊಂಬಂದು ಮನೆ ಮಂದಿಯೆಲ್ಲ ಸೇವನೆ ಮಾಡೋದ್ರಿಂದ ಫೈನಾನ್ಷಿಯಲ್ ಸ್ಟೇಟಸ್ ಬೂಸ್ಟಪ್ ಆಗುತ್ತೆ. ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳು ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಬೆಳ್ಳಿ ಬಂಗಾರ ಪರ್ಚೇಸ್ ಮಾಡೋಕ್ಕಾಗ್ದಿಲ್ಲರೋರು ನೀವು ಮನೆ ಒಳಗಡೆ ಕಿರಾಣಿ ತರ್ಬೋದು. ಅಕ್ಷಯ ತೃತೀಯ ಅಂತಂದರೆ ಸಮೃದ್ಧಿಯ ಸಂಕೇತ ಅಂತ. ಅವತ್ತಿನ ದಿನ ಈ ಥರ ಎಲ್ಲ ನೀವು ಮಾಡ್ಕೊಳ್ಳಿ. ಈ ಮಂತ್ರ ಓಂ ನಮೋ ಧನದಾಹೇ ಸ್ವಾಹ, ಓಂ ಅಮೃತಾಲಕ್ಷ್ಮೀ ನಮಃ ಅಂತ ಹೇಳ್ತಾ ಕಬ್ಬಿನ ಜ್ಯೂಸು ಮನೆ ಮಂದಿಯೆಲ್ಲ ಕುಡೀರಿ. ಬೆಲ್ಲ, ಸಕ್ಕರೆ, ಅಕ್ಕಿ, ತೊಗರಿಬೇಳೆ, ಹೆಸರುಕಾಳು ಮನೆಗೆ ತೊಗೊಂಬನ್ನಿ. ಈ ಮಂತ್ರ ಹೇಳ್ತಾ ವರ್ಷ ಪೂರ್ತಿ ನಿಮಗೆ ದವಸ ಧಾನ್ಯಗಳಿಗೆ ಕೊರತೆ ಇರಲ್ಲ. ಮತ್ತು ದುಡ್ಡಿನ ವಿಚಾರದಲ್ಲಿ ನಿಮಗೆ ಅನುಕೂಲಗಳು ಆಗ್ತಾ ಹೋಗುತ್ತೆ. ಇನ್ನು ಅನುಕೂಲ ಇದ್ದವರು ಅವತ್ತಿನ ದಿನ ಅಕೌಂಟಿಗೆ ದುಡ್ಡು ಹಾಕ್ಸ್ಕೊಳ್ಳಿ. ಫ್ರೆಂಡ್ಸಿಂದನೋ, ರಿಲೇಷನ್ಸಿಂದನೋ, ಕೊಲೀಗ್ಸಿಂದನೋ, ಯಾರ ಕಡೆಯಿಂದನೋ ಆಗಲಿ ನಿಮ್ಮ ಅಕೌಂಟಿಗೆ ದುಡ್ಡು ಬಂತಂದರೆ ವರ್ಷ ಪೂರ್ತಿ ದುಡ್ಡು ಬರ್ತಾ ಇರುತ್ತೆ. ಇದು ಅಕ್ಷಯ ತೃತೀಯ ಸೀಕ್ರೆಟ್ ರಿವೀಲ್ ಮಾಡಿದ್ದೀನಿ ದುಡ್ಡಿನ ರಾಜಯೋಗ ಪ್ರಾಪ್ತಿಗೆ. ಈ ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. ನಮಸ್ಕಾರ.